ಕರ್ನಾಟಕ ಪ್ರವಾಸದಲ್ಲಿರುವ ಕೇಂದ್ರ ಸಚಿವ ಅಮಿತ್ ಷಾ ಅವರು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಹುಕ್ಕೇರಿಯಲ್ಲಿ ಪ್ರಚಾರ ಕಾರ್ಯ ಕೈಗೊಂಡರು. ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ಹಲವಾರು ಯೋಜನೆಗಳ ಮಾಹಿತಿ ನೀಡಿದ ಅವರು, ಕಳೆದ ಹತ್ತು ವರ್ಷಗಳಲ್ಲಿ ಬಡಜನತೆ, ಮಹಿಳೆಯರು ಹಾಗೂ ಯುವಕರಿಗಾಗಿ ಹಲವು ಯೋಜನೆಗಳನ್ನು ರೂಪಿಸುವ ಮೂಲಕ ಎಲ್ಲರನ್ನೂ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡುವಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ ಎಂದರು. ಯಾರೂ ಕಲ್ಪನೆ ಮಾಡದಂಥ ಬೆಳವಣಿಗೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಡೆದಿದೆ.
कई सारे ऐसे बयान देती है
ಜನತೆಗೆ ಎಲ್ಲ ಸೌಕರ್ಯಗಳಿಂದ ವಂಚಿಸುತ್ತಿದ್ದ ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ಪ್ರಧಾನಿಯವರು ತೆಗೆದುಹಾಕುವ ಮೂಲಕ ಸಕಲ ಸೌಲಭ್ಯ ಒದಗಿಸಿದ್ದಾರೆ.
कि हम देश में ये कर देंगे, वो कर देंगे। मैं राहुल बाबा और खड़गे महाराज को पूछना चाहता हूं, सिर्फ कर्नाटक में राज आया है।
ಇದರ ಪರಿಣಾಮವಾಗಿ ಆತಂಕವಾದಕ್ಕೆ ತೆರೆ ಬಿದ್ದಿದೆ ಎಂದರು. ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇದ್ದ ಸಮಯದಲ್ಲಿ ಭಯೋತ್ಪಾದನಾ ಕೃತ್ಯಗಳು ಮೇಲಿಂದ ಮೇಲೆ ನಡೆಯುತ್ತಿದ್ದವು.
हमारे समय में किसानों को दस हजार रुपया मिलता था, छह हजार मोदी जी भेजते थे, चार हजार कर्नाटक सरकार भेजती।
ಆದರೆ ಸರ್ಕಾರ ಮಾತ್ರ ಮೌನವಾಗಿ ಕುಳಿತಿತ್ತು. ಆದರೆ ಪ್ರಧಾನಿ ನರೇಂದ್ರ ಮೋದಿಯವರು ಅಧಿಕಾರ ವಹಿಸಿಕೊಂಡ ಬಳಿಕ ಪಿಎಫ್ಐನಂಥ ಸಂಘಟನೆಗಳನ್ನು ನಿಷೇಧಿಸುವ ಮೂಲಕ ಭಯೋತ್ಪಾದನೆಗೆ ಕಡಿವಾಣ ಹಾಕಿದ್ದಾರೆ ಎಂದರು.
आप कर्नाटक में चुनकर आए, किसानों के चार हजार बंद कर दिए, छह हजार तो मोदी जी ही भेजते हैं।
ಈ ಹಿಂದೆ ಬಿಜೆಪಿ ಸರ್ಕಾರ ಕರ್ನಾಟಕದಲ್ಲಿ ಇದ್ದ ಸಮಯದಲ್ಲಿ ರೈತರಿಗೆ ಹತ್ತು ಸಾವಿರ ರೂಪಾಯಿಗಳ ಧನಸಹಾಯ ನೀಡುತ್ತಿತ್ತು.
मैं पूछना चाहता हूं कर्नाटक के मुख्यमंत्री को कि क्यों बंद किया किसानों का चार हजार?
ಇದರಲ್ಲಿ ಆರು ಸಾವಿರ ಕೇಂದ್ರ ಹಾಗೂ ನಾಲ್ಕು ಸಾವಿರ ರಾಜ್ಯ ಸರ್ಕಾರ ನೀಡುತ್ತಿತ್ತು.
आप कहते हैं कि हम किसान,
ಆದರೆ ಕಾಂಗ್ರೆಸ್ ಸರ್ಕಾರ ಇದೀಗ ನಾಲ್ಕು ಸಾವಿರ ರೂಪಾಯಿಗಳನ್ನು ಸ್ಥಗಿತಗೊಳಿಸುವ ಮೂಲಕ ರೈತರಿಗೆ ಅನ್ಯಾಯ ಮಾಡುತ್ತಿದೆ ಎಂದು ಅಮಿತ್ ಷಾ ಆರೋಪಿಸಿದರು.
वहां सरकार की बसें कम हो गई, पानी की समस्या से पूरा कर्नाटक जूझ रहा है, बिजली की कटौती हो गई, और कह रहे हैं
ಕಳೆದ ಐನೂರು ವರ್ಷಗಳಿಂದ ಟೆಂಟ್ನಲ್ಲಿದ್ದ ರಾಮ್ಲಲ್ಲಾ ಇಂದು ಭವ್ಯ ಮಂದಿರದಲ್ಲಿ ವಿರಾಜಮಾನವಾಗಿದ್ದಾರೆ. ಪ್ರಧಾನಿ narendra modi ಭಾರತೀಯರ ಹಲವು ಶತಮಾನಗಳ ಕನಸಾದ ಶ್ರೀರಾಮ ದೇಗುಲ ನಿರ್ಮಾಣ ಸಾಕಾರಗೊಳಿಸಿದ್ದಾರೆ.
और मैं आपको कहना आया हूं कर्नाटक वालों, दस महीने के अंदर ही कर्नाटक को बर्बाद कर कर रख दिया है।
ವೋಟ್ ಬ್ಯಾಂಕ್ಗೋಸ್ಕರ ದೇಗುಲ ನಿರ್ಮಾಣಕ್ಕೆ ಅಡ್ಡಗಾಲು ಹಾಕಲು ಕಾಂಗ್ರೆಸ್ ಪಕ್ಷ ಸರ್ವ ಪ್ರಯತ್ನ ಮಾಡಿದರೂ ಅದು ಸಫಲವಾಗಲಿಲ್ಲ ಎಂದರು.
एक बार फिर से मोदी जी पर भरोसा करिए, कर्नाटक को आगे बढ़ाने का काम narendra modi जी करेंगे। भाइयों और बहनों, उत्तर कर्नाटक के सिंचाई के लिए अलग अलग तेरह हजार करोड़ की हमने योजनाएं बनाई, तेरह हजार करोड़ की, और कई सारे नदियों को जोड़ने की बात भी हम आगे पर करने वाले हैं।